Hi friends, welcome to my channel. Sabudana ವಡಾನ ಹೇಗೆ ಮಾಡೋದು ಅಂತ ನಾವಿಲ್ಲಿ ನೋಡೋಣ. ಫಸ್ಟು 3 to 4 hours ಸಾಬುದಾನನ ನೆನೆ ಹಾಕಬೇಕು. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ, ಅದನ್ನು ಟಚ್ ಮಾಡಿದಾಗ ಈ ಥರ ಪೂರ್ತಿಯಾಗಿ ಅದು ಒಡಿತಾ ಇರಬೇಕು. 3 to 4 hours ನೆನೆದ್ರೆ ಸಾಕು, ಈ ಥರ ಆಗುತ್ತೆ. ಇದನ್ನು ಇವಾಗ ಇದರಲ್ಲಿರುವಂಥ ನೀರನ್ನು ಪೂರ್ತಿಯಾಗಿ ನಾವು ನೀರು ಇಲ್ಲದೆ ಇರೋ ಥರ ಇದನ್ನು ನಾವು ತಕ್ಕೋಬೇಕು. ಆವಾಗ ಅಂದರೆ ಮಾಡೋಕ್ಕೆ ಸರಿಯಾಗುತ್ತೆ. ಒಂದು ಸ್ವಲ್ಪ ಕೂಡ ನೀರಿರಬಾರ್ದು. ಇದಕ್ಕೇನೇನು ಬೇಕು ಅಂತ ಇವಾಗ ನೋಡ್ತಾ ಹೋಗೋಣ. 3 ಬಾಯ್ಲ್ಡ್ ಆಗಿರುವಂತಹ ನಾನು ಪೊಟ್ಯಾಟೋನ ತೊಗೊಂಡಿದ್ದೀನಿ. ನೀವು ಬಾಯ್ಲ್ಡ್ ಮಾಡ್ಕೊರಿ. ಕುಕ್ಕರಲ್ಲಿ ಒಂದು 4-5 ಸೀಟಿನ ಹಾಕಿಟ್ರೆ ಈ ಥರ ಆಗುತ್ತೆ. ಪೂರ್ತಿ ಸ್ಮೂತಾಗಿ ಆಗಬೇಕು. ಸೊ ಇವಾಗ ನೀರು ತಕ್ಕೊಂಡಿರುವಂಥ ಸಾಬುದಾನನ ನೀವಿಲ್ಲಿ ನೋಡ್ತಾ ಇದ್ದೀರಿ. ಸೊ ಇದಕ್ಕೆ ನಾನು ಏನೇನು ಆ್ಯಡ್ ಮಾಡಬೇಕು ಅಂತ ಇವಾಗ ಇಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿರಿ. ಸಬ್ಬಕ್ಕಿ ಸೊಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ. ಮತ್ತು ನಾನು ಚಿಲ್ಲಿ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ನಿಮ್ಮ ಚಾಯ್ಸು, ಚಿಲ್ಲಿ ಆ್ಯಡ್ ಮಾಡ್ಕೋಬೋದು ಅಥವಾ ಇಲ್ಲ ಬೇಡ ಅಂತಂದರೆ ನಿಮ್ಮ ಚಿಲ್ಲಿ ಪೌಡರ್ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಸೊ ನಾನು ಇದಕ್ಕೆ ಮತ್ತೆ ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜೀರಿಗೆ ನಿಮ್ಮ ಇಷ್ಟ, ಬಟ್ ಯಾಕೆ ಆ್ಯಡ್ ಮಾಡಿಕೊಂಡೆ ಅಂತಂದರೆ ಡೈಜೆಷನ್ ಈಸಿ ಆಗಲಿ ಅಂತ. ಸೊ ಅದಕ್ಕೋಸ್ಕರ ನಾನು ಇವಾಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಕೂಡ ನಾನು ಆ್ಯಡ್ ಮಾಡಿಕೊಂಡೆ. ಅದಾದಮೇಲೆ ಕೊರಿಂಡರ್ ಲೀವ್ಸ್ ಕೂಡ ನಾನು ಇಲ್ಲಿ ಆ್ಯಡ್ ಮಾಡಿಕೊಂಡೆ. ಲಾಸ್ಟಲ್ಲಿ ಒಂದು 4 to 5 spoon ನಾನು ಕಡಲೆ ಹಿಟ್ಟನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅಂದರೆ ಆಯಿಲಲ್ಲಿ ಈ ಕಡಲೆ ಹಿಟ್ಟನ್ನು ಆ್ಯಡ್ ಮಾಡಿಕೊಂಡ್ರೆ ಆಯಿಲಲ್ಲಿ ಫ್ರೈ ಮಾಡುವಾಗ ವಡೆ ಯಾವುದೇ ರೀತಿ ಒಡೆಯಲ್ಲ. ಸೊ ಅದಕ್ಕೋಸ್ಕರ ನಾನು ಕಡಲೆ ಹಿಟ್ಟನ್ನು ಆ್ಯಡ್ ಮಾಡಿಕೊಂಡೆ. ಲಾಸ್ಟಲ್ಲಿ ಮ್ಯಾಶ್ ಮಾಡ್ಕೊಂಡಿರುವಂತಹ 3 ಆಲೂಗೆಡ್ಡೆನ ನಾನು ಇದ್ರ ಜೊತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ನೀವು ಗರಂ ಮಸಾಲ, ಚಾಟ್ ಮಸಾಲ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಅದು ನಿಮ್ಮ ಇಷ್ಟ, ನಿಮ್ಗೆ ಯಾವ ಫ್ಲೇವರ್ ಬೇಕೋ ಆ ಥರದ್ದು ನೀವು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಇದಕ್ಕೆ ಯಾವುದೇ ರೀತಿ ಮಸಾಲಾನ ನಾನು ಯೂಸ್ ಮಾಡ್ತಿಲ್ಲ. ಇದಾದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಕೈಗೆ ಹತ್ತುತ್ತೆ, ಬಟ್ ಮಿಕ್ಸು ಚೆನ್ನಾಗಿ ಮಾಡ್ಕೊಂಡಾದಮೇಲೆ ಪೂರ್ತಿ ಸ್ಮೂತಾಗಿ ಚಪಾತಿ ಹಿಟ್ಟಿಗಿಂತ ನೀರು ನೀರಾಗಿ ಸ್ವಲ್ಪ ಇರುತ್ತೆ. ಸೊ ಅದೇ ಥರ ಇರಬೇಕು. ಅಂದರೆ ನಮಗೆ ಮಾಡ್ಕೊಳ್ಳೋಕ್ಕೆ ವಡಾ ಥರ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನೋಡಿರಿ, ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನನ್ನ ಕೈಗೆ ಪೂರ್ತಿಯಾಗಿ ಅಂಟ್ಕೊಂಡಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋದಂಗೆಲ್ಲ ಇನ್ನೂ ಸ್ಮೂತ್ ಆಗ್ತಾ ಹೋಗುತ್ತೆ. ಸೊ ಲಾಸ್ಟಲ್ಲಿ ಕೈಗೆ ಹತ್ತಿರುತ್ತಲ್ಲ, ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಅಡುಗೆ ಆಯಿಲನ್ನು ಕೂಡ ನೀವು ಮೇಲ್ಗಡೆ ಹಾಕೋಬೋದು. ಯಾಕಂತಂದರೆ ಕೈಗೆ ಸ್ವಲ್ಪ ಅಂಟಿರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಆಯಿಲನ್ನು ನೀವು ಮೇಲ್ಗಡೆ ಹಾಕ್ಕೊಂಡ್ರು ಪರವಾಗಿಲ್ಲ, ಅಥವಾ ಬೇಡ ಅಂತಂದರೆ ನಡೆಯುತ್ತೆ. ಇದಾದಮೇಲೆ ನಾನು ಆಯಿಲನ್ನು ಬಿಸಿ ಮಾಡಿಕೊಂಡೆ ನೋಡಿರಿ. ಇದಕ್ಕೆ ಆಯಿಲ್ ಏನು ಜಾಸ್ತಿ ಬೇಕಾಗಲ್ಲ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕಂತಂದರೆ ಕರಿದಾದಮೇಲೆ ಆ ಆಯಿಲ್ ವೇಸ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಇಲ್ಲಿ ಒಂದೊಂದಾಗಿ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ ಈ ವಡಾನ. ಸೊ ಅದಕ್ಕೋಸ್ಕರ ನೀವು ಲಿಮಿಟೆಡಾಗಿ ಆಯಿಲ್ ಹಾಕ್ಕೊಳ್ಳಿ. ನಾನಿವಾಗ ಇದನ್ನು ಆಯಿಲ್ ಬಿಸಿ ಮಾಡೋಕ್ಕೆ ಇಟ್ಕೊಂಡು ವಡೆನ ನೀಟಾಗಿ ತಟ್ತಾ ಇದ್ದೇನೆ ನೋಡಿರಿ. ಫಸ್ಟು ಒಂದು ರೌಂಡ್ ಶೇಪಾಗಿ ಮಾಡಿಕೊಂಡು ಅದಾದಮೇಲೆ ಇದನ್ನು ಸ್ವಲ್ಪ ಪ್ಲೇಟಿಗಾಯಿತು ಮತ್ತು ನನ್ನ ಕೈಗೂ ಕೂಡ ನಾನು ಆಯಿಲ್ ಹಾಕಿ ಇದನ್ನು ಈ ಥರ ರೌಂಡ್ ಶೇಪಲ್ಲಿ ಮಾಡಿಕೊಂಡು ಇಟ್ಕೋತಾ ಇದ್ದೀನಿ ಮುಂಚೆನೇ. ನೋಡಿರಿ ಯಾವ ಥರ ಮಾಡಿಕೊಂಡೆ ಅಂತ. ಸ್ವಲ್ಪ ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಹೊತ್ತು ಇದನ್ನು ರೌಂಡಾಗಿ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಒಡೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಜಾಸ್ತಿ ಹೊತ್ತು ನೀವು ಕೈಯಲ್ಲಿ ಇದನ್ನು ಚೆನ್ನಾಗಿ ರೌಂಡ್ ಮಾಡಿಕೊಂಡು ಅದಾದಮೇಲೆ ತಟ್ಟಿ ನೀಟಾಗಿ ಒಂದು ಪ್ಲೇಟಲ್ಲಿ ನೀವು ಇಟ್ಕೊಳ್ಳಿ. ನೋಡಿರಿ, ನಾನು ಮಾಡ್ಕೊಂಡಿರುವಂತಹ ವಡಾನ ತೋರಿಸ್ತಾ ಇದ್ದೇನೆ ಯಾವ ಥರ ಮಾಡಿಕೊಂಡೆ ರೌಂಡ್ ಶೇಪಲ್ಲಿ ಅಂತ. ಸೊ ಇದೇ ರೀತಿ ನೀವು ಮಾಡಿರಿ ನೋಡಿರಿ, ಚೆನ್ನಾಗಿರುತ್ತೆ. ಮತ್ತು ಸಾಯಂಕಾಲ ಸ್ನ್ಯಾಕ್ಸ್ ಅಂತೂ ಭಾಳ ಚಲೋ ಇದು. ಆಮೇಲೆ ಸಾಬೂದಾನಂತೂ ಹೆಲ್ತ್ ಎಫೆಕ್ಟಿಗೆ ಮತ್ತು ಡಯಟ್ ಮಾಡೋರಿಗಂತೂ ಭಾಳ ಚಲೋ. ಇವಾಗ ನಾನು ಮಾಡಿರುವಂಥ ಆ ಒಂದೊಂದೇ ವಡಾನ ನಾನು ಆಯಿಲಲ್ಲಿ ಬಿಟ್ಕೋತಾ ಇದ್ದೀನಿ. ನೋಡಿರಿ, ಒಂದೊಂದೇ ಬಿಟ್ಕೊಳ್ಳೋದು ಬೆಟರ್. ನಾನು ಆಯಿಲನ್ನು ಜಾಸ್ತಿ ತೊಗೊಂಡೆ ಅಂತ ಜಾಸ್ತಿ ಬಿಟ್ಕೊಂಡಿದ್ದೀನಿ. ಬಟ್ ಇದನ್ನು ಯಾರು ಫಸ್ಟ್ ಟೈಮ್ ಮಾಡ್ತಿರ್ತೀರಿ ಒಂದೊಂದಾಗೆ ಬಿಟ್ಕೋತಾ ಹೋಗ್ರಿ, ಇಲ್ಲ ಅಂತಂದರೆ ವಡ ಆಯಿಲಲ್ಲಿ ಒಡೆಯೋ ಚಾನ್ಸಸ್ ಇರುತ್ತೆ.
ನೀವು ಮಾಡಿ ನೋಡಿರಿ ಮತ್ತು ರುಚಿ ನೋಡಿರಿ. ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. Thank you.